ಲೋಕಸಭಾ ಚುನಾವಣೆಯಲ್ಲಿ ಬೀದರ್ ಲೋಕಸಭೆಯಿಂದ ಸ್ಪರ್ಧಿಸಲು ಆಕಾಂಕ್ಷಿಯಾಗಿದೆ ಎಂದು ನಾಗರಾಜ್ ಕರ್ಪೂರ್ ತಿಳಿಸಿದರು. ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವ ದಿವಂಗತ ಗುರುಪಾದಪ್ಪ ನಾವಪಳ್ಳಿ ಅವರ ಹಾಗೂ ಬೀದರ್ ವಿಧಾನಸಭೆ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರುವ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಅವರ ಚುನಾವಣೆಯಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿರುವುದಾಗಿ ತಿಳಿಸಿದರು. ಶಿಕ್ಷಕರ ಮತ್ತು ಕ್ಷೇತ್ರದ ವಿಧಾನ ಪರಿಷತ್ನಿಂದ ಸ್ಪರ್ಧಿಸಿರುವ ಶಶೀಲ್ ನಮೋಶಿ ಅವರ ಚುನಾವಣೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವ ಮೂಲಕ ಕ್ಷೇತ್ರದ ಜನಸಂಪರ್ಕವೂ ಇದೆ ಎಂದರು. ಎರಡ್ ಸಾವಿರದ ಹದಿಮೂರು ಹಾಗೂ ಹತ್ತೊಂಬತ್ತರಲ್ಲಿ ನಡೆದ ಬೀದರ್ ಲೋಕಸಭೆ ಚುನಾವಣೆಯಲ್ಲಿ ಕ್ಷೇತ್ರದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ನಿಸ್ವಾರ್ಥ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರುವುದಾಗಿ ತಿಳಿಸಿದರು. ನಮ್ಮ ಪೂರ್ವಜರ ಧಾರ್ಮಿಕ ಸಾಮಾಜಿಕ ಸೇವೆಯಿಂದ ಜನರು ನನಗೆ ಗುರುತಿಸುತ್ತಾರೆ. ನನ್ನ ಅಜ್ಜನ ಸಹೋದರಿಯವರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದ ನಿರ್ಮಾಣಕ್ಕಾಗಿ ಭೂಮಿಯನ್ನು ದಾನ ಮಾಡಿರುತ್ತಾರೆ ಎಂದು ತಿಳಿಸಿದರು. ಮಹಾಗಾಂವದ ಸ್ವತಂತ್ರ ಹೋರಾಟಗಾರರೂ ಆದ ಚಂದ್ರಶೇಖರ್ ಪಾಟೀಲ್ ಹಾಗೂ ನಮ್ಮ ಪರಿವಾರದ ಸಂಬಂಧವಿದೆ ಎಂದು ಚಂದ್ರಶೇಖರ್ ಪಾಟೀಲ್ ಅವರು ದೇಶದ ಸ್ವತಂತ್ರಕ್ಕಾಗಿ ಮಾಡಿರುವ ಹೋರಾಟ ಯುವಕರಿಗೆ ತಿಳಿಸಬೇಕು ಎನ್ನುವ ಉದ್ದೇಶದಿಂದ ಸ್ವತಂತ್ರ ಮಹೋತ್ಸವದ ಪ್ರಯುಕ್ತ ಎಪ್ಪತ್ತೈದು ಸಾವಿರ ರೂಪಾಯಿ ಪುಸ್ತಕ ಎಪ್ಪತ್ತೈದು ಸಾವಿರ ಪುಸ್ತಕಗಳನ್ನು ಶಾಲೆಗಳಿಗೆ ತೆರಳಿ ವಿತರಿಸಲಾಗಿದೆ ಎಂದರು. ಟಿಕೆಟ್ ನೀಡುವಂತೆ ಬಿಜೆಪಿ ರಾಜ್ಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಹಾಗೂ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಮತ್ತು ಆರ್ಎಸ್ಎಸ್ ಮುಖಂಡರಾದ ಮೋಹನ್ ಭಗವತ್ ಅವರಿಗೂ ಭೇಟಿಯಾಗಿ ತಾನು ನಮ್ಮ ಅಜ್ಜ ಹಾಗೂ ಚಂದ್ರಶೇಖರ್ ಪಾಟೀಲ್ ಮಹಾಗಾಂವ್ ಅವರು ಮಾಡಿದ ಸಾಮಾಜಿಕ ಧಾರ್ಮಿಕ ಕಾರ್ಯಗಳ ಮನವರಿಕೆ ಮಾಡಿಕೊಡಲಾಗಿದೆ ಎಂದರು. ಹಾಲಿ ಸಂಸದರು ಆದ ಕೇಂದ್ರ ಸಚಿವ ಭಗವಂತ ಖೂಬಾ ಅವರು ಕೆಲಸ ಮಾಡಿದ್ದಾರೆ, ಅವರಿಗಿಂತಲೂ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕೆನ್ನುವ ಉದ್ದೇಶದಿಂದ ಟಿಕೆಟ್ ಕೇಳುತ್ತಿರುವುದಾಗಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಬೀದರ್ ಲೋಕಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಬರುವ ಆಳಂದ್, ಚಿಂಚೋಳಿ, ಬೀದರ್, ಬಸವಕಲ್ಯಾಣ, ಔರಾದ್ ಕ್ಷೇತ್ರದ ಜನರು ತಾವು ಚುನಾವಣೆಯಲ್ಲಿ ಸ್ಪರ್ಧಿಸಿ ರಾಜಕೀಯ ಅನುಭವಸ್ಥರು ಹಾಗೂ ಯೋಗ್ಯರು ಆಗಿದ್ದೀರಿ, ನನ್ನ ಸಹಾಯಕ್ಕೆ ಜನರು ಮುಂದೆ ಬಂದಿದ್ದಾರೆ ಎಂದು ಹೇಳಿದರು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಎಲ್ಲರಿಗೂ ಅವಕಾಶ ಇದೆ. ವಿಶೇಷವಾಗಿ ಬಿಜೆಪಿಯಲ್ಲಿ ಕಾರ್ಯಕರ್ತರಿಗೆ ಆದ್ಯತೆ ನೀಡಿರುತ್ತಾರೆ. ಹೀಗಾಗಿ ನಾನೊಬ್ಬ ಪಕ್ಷಕ್ಕಾಗಿ ದುಡಿದವನಾಗಿದ್ದು ಟಿಕೆಟ್ ಆಕಾಂಕ್ಷಿ ಆಗುವುದರಲ್ಲಿ ತಪ್ಪೇನಿಲ್ಲ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಸನ್ಮಾನ್ಯ ಶ್ರೀ ಅಮಿತ್ ಶಾಜಿಯವರು ನನಗೆ ಈ ಮೊನ್ನೆ ಕಳೆದ ಚುನಾವಣೆಯಲ್ಲಿ ಅಂತಂತಂದರೆ ವಿಧಾನಸಭೆ ಚುನಾವಣೆಯಲ್ಲಿ ಬೆಳಗಾವಿನಲ್ಲಿ ಅವರು ಸುಮಾರು ನನಗೆ ಒಂದು ದಿವಸ ಆಲ್ಮೋಸ್ಟ್ ಅವ್ರ ಜೊತೆ ಇದ್ದೆ ನಾನು. ಅಂತಂದರೆ ಬೆಳಗಾವಿ ಹಾಗೂ ಚಿಕ್ಕೋಡಿ ಈ ಒಂದು ಅಸೆಂಬ್ಲಿ ಇದರಲ್ಲಿದ್ದಾಗ ಅವ್ರ ಜೊತೆ ಇದ್ದೆ. ಆವಾಗ ದಿವಂಗತ ಚಂದ್ರಶೇಖರ್ ಪಾಟೀಲ್ ಅವರ ಈ ಕೃತಿಯನ್ನು ಕೂಡ ಅವ್ರಿಗೆ ಕೊಟ್ಟದಾಗ ಅವ್ರು ಕೇಳಿದ್ದು ಏನಂತಂತಂತಂದರೆ, it is nice to know that you know like you have come up with a volume which is unique in India ಅಂತಂತಂದರೆ ಆಜಾದಿ ಕಾ ಅಮೃತ್ ಮಹೋತ್ಸವ ಅಡಿಯಲ್ಲಿ ಪಂಚಭಾಷೆಯಲ್ಲಿ ಇದು ತಂದಿದ್ದ ಕೃತಿ ಅವ್ರಿಗೆ ನೋಡಿ ತುಂಬ ಸಂತೋಷ ಆಯಿತು. ಅಂತಂತಂತಂದರೆ ಇದೊಂದು ಸಲಿಕೆ ನಿಮ್ಮದು ಈ ದೇಶಕ್ಕೆ ಒಂದು ಸಲಿಕೆ ಅಂತ ಕೂಡ ಪಾಪ ಅವರು ಲೈಕ್ ನನ್ನ ಎದುರುಗಡೆ ಹೇಳಿದ್ದು. ಅಂತಂತಂತಂದರೆ ಎತ್ತರದಲ್ಲಿ ಅವರು ನನ್ನ ಒಂದು ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಕೂಡ ಅವರು ಮಾತಾಡಿದ್ದು ಇದು ವಿಶೇಷವಾಗಿದೆ.
ಈ ಪುಸ್ತಕವು ಬಸವರಾಜ ಬೊಮ್ಮಾಯಿಯವರು ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಲಬುರಗಿಯ ನಮ್ದಂತಂತಂದರೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಾವು ಕಲ್ಯಾಣ ಮಹೋತ್ಸವ ಏನು ಕಲ್ಯಾಣ ಕರ್ನಾಟಕ ಮಹೋತ್ಸವ ಏನು ಮಾಡ್ತೀವಿ ಅಲ್ಲಿ ರಿಲೀಸ್ ಮಾಡಿರೋ ಸಂಗತಿ. ಇದು ಆದಮೇಲೆ ದಿವಂಗತ ಚಂದ್ರಶೇಖರ್ ಪಾಟೀಲ್ ಅವರ ಹೋರಾಟ ಇದು ಎಳೆ ಮಕ್ಕಳ ಎದುರುಗಡೆ ಹೋಗಲಿ ಅಂತ ಕೂಡ ಜಾಸ್ತಿ ಶಾಲಾ ಮ ಟೀಚರ್ಸ್ ಆಗಲಿ ಮಕ್ಕಳಲ್ಲಿ ಬಂದಾಗ ಈ ಸರ್ತಿ ಸುಮಾರು ಎಪ್ಪತ್ತೈದು ಸಾವಿರ ಕೃತಿ ಈ ಕಿರುಪುಸ್ತಕಗಳನ್ನು ನಾನು ಎಲ್ಲ ಶಾಲೆ ಮಕ್ಕಳ ಪ್ರಭುತ್ವದಲ್ಲಿ ಆಕಾಂಕ್ಷಿ ಅನ್ನೋದು ಸಹಜ, ಚುನಾವಣೆ ಅನ್ನೋದು ಸಹಜ. ಕಾರ್ಯಕರ್ತ ಅನ್ನೋದು ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಹೇಳ್ತಾರೆ, ತಾವು ಸಾಕಷ್ಟು ಸರ್ತಿ ನೋಡಿದ್ದೀರ. ಅಂತಂತಂದರೆ ಪಕ್ಷಕ್ಕೆ ಅಧ್ಯಕ್ಷರಾಗಲಿ ಪ್ರಧಾನಮಂತ್ರಿಯವರಾಗಲಿ ಯಾರಿದ್ರು ಎಲ್ಲದಕ್ಕಿಂತ ಮುಂಚಿತವಾಗಿ ಆ ಪಕ್ಷಕ್ಕೆ ಒಬ್ಬರು ಕಾರ್ಯಕರ್ತರಾಗಿ ಲೈಕ್ ಮುಂದಿಂದಂತ ನಾನು ಹೇಳಕ್ಕೆ ತಮ್ಮ ಎದುರುಗಡೆ ಇಚ್ಛಾಪಡ್ತೀನಿ. ಅದರಲ್ಲಿ ನಾನು ಕೇಳೋದು ಕೂಡ ಸಹಜಿಕ ಅಂತ ತಮ್ಗೆ ಅನ್ಸಿರ್ಬೇಕು. ರಾಷ್ಟ್ರೀಯ ಅಧ್ಯಕ್ಷರಿಗೆ ಭೇಟಿಯಾಗಿದ್ದೀನಿ, ರಾಜ್ಯಾಧ್ಯಕ್ಷರಿಗೆ ಭೇಟಿಯಾಗೀನಿ, ಅಮಿತ್ ಶಾಜಿ ಅವ್ರಿಗೆ ಭೇಟಿಯಾಗಿದ್ದೀನಿ, ಆರ್ ಎಸ್ ಎಸ್ ಸರ್ ಸಂಚಾಲಕವ್ರಿಗೆ ಕೂಡ ಭೇಟಿಯಾಗಿದ್ದೀನಿ, ಮೋಹನ್ ಭಾಗವತ್ಜಿ ಅವ್ರಿಗೆ ಕೂಡ ಭೇಟಿಯಾಗಿದ್ದೀನಿ. ಪ್ರಯತ್ನ ಇದೆ, ನೋಡೋಣ ಯಾವ ಥರ ಮುಂದೆ ಇದು ಹೋಗುತ್ತೆ ಅಂತ ನನಗೆ ವಿಶ್ವಾಸ ಇದೆ. ಇದರಲ್ಲಿ ಇನ್ನೊಂದು ಹೇಳ್ಬೇಕಂತಂತಂದ್ರೆ ಮೊನ್ನೆ ನಡೆದ ಚುನಾವಣೆಯಲ್ಲೇ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾಗಲಿ ಅಮಿತ್ ಶಾಜಿಯವರಾಗಲಿ ಮಾತಾಡಿದ್ದು ತಾವು ಗಮನಿಸಿದ್ರ ಏನಂತಂತಂತಂದರೆ, ಈ ಹಿಂದೆ ಕಾಂಗ್ರೆಸ್ನಲ್ಲಿ ನಿಜಲಿಂಗಪ್ಪನವ್ರನ್ನ ಹಾಗೂ ವೀರೇಂದ್ರ ಪಾಟೀಲ್ ಅವ್ರನ್ನ ಕಾಂಗ್ರೆಸ್ ಯಾವ ಥರ ಇದು ವರ್ತನೆ ಮಾಡಿದೆ ಅಂತ ಕೂಡ. ಅದರಲ್ಲಿ ವಿಶೇಷವಾಗಿ ಚಂದ್ರಶೇಖರ್ ಪಾಟೀಲ್ ಅವರ ಗುಣದಾನ ಹೇಳ್ಬೇಕಂತಂತಂದರೆ ಅವರು ನಿಜಲಿಂಗಪ್ಪನವರಿಗೆ ಕಿಂಗ್ ಮೇಕರ್ ಆಗಿ ಕೂಡ ಇದ್ದರು, ವೀರೇಂದ್ರ ಪಾಟೀಲ್ ಅವರು ಅವ್ರ ಶಿಷ್ಯರಾಗಿದ್ದರು. ಇದನ್ನ ಬಗ್ಗೆ ಕೂಡ ನಾನು ಒಂದು ಅನುಭವದ ಮಾತನ್ನು ಕೂಡ ನಾನು ಅಮಿತ್ ಶಾಜಿ ಅವರು ಈ ಪುಸ್ತಕವನ್ನು ನೋಡಿದಾಗ ಪೇಜಸ್ ಇದು ಮಾಡಬೇಕಾದ್ರೆ ಅವ್ರು ಕೇಳಿದ ಸಂಗತಿ ಅಂತ ಕೂಡ ತಮ್ಗೆ ನಾನು ಹೇಳಕ್ಕೆ ಇಚ್ಛಪಡ್ತೀನಿ.
ಪಾರ್ಟಿ ನಿಮಗೆ ಯಾಕೆ ಟಿಕೆಟ್ ಕೊಡಬೇಕು? ಜನರು ನಿಮಗೆ ಯಾಕೆ ಓಟ್ ಹಾಕಬೇಕು?
ಇದು ಜನ ಇದು ಮಾಡಿದ್ದಲ್ಲ ಸರ್, ಲೈಕ್ ಯಾಕೆ ಓಟ್ ಹಾಕ್ಬೇಕು ಅಂತಂತ
ಅಲ್ಲ, ನಿಮಗೆ ಪೇ ನೇರವಾಗಿ ಉತ್ತರ, ನನ್ನ ಪ್ರಶ್ನೆ ನೇರವಾಗಿದೆ, ನೇರವಾಗಿ ಉತ್ತರ ಕೊಡಿ.
ಸರ್. ಜನರ ಜನರು ನಮ್ಗೆ ಯಾಕೆ ಆಗ್ಬೇಕಂತಂತಂದ್ರೆ ಒಂದು ಮೆಚ್ಚಿರೋದು ಜನರಲ್ಲಿ ಒಂದು ಹೇಳ್ತೀನಿ ಸರ್, ಸೆಲ್ಫ್ಲೆಸ್ ಸರ್ವಿಸ್ ಅಂತ ಏನು ಕೇಳ್ತೀವಲ್ಲ ಅದು ಜನರು ಎಲ್ಲರೂ ಹೇಳಿದ ಒಂದು ನನ್ನ ನನಗೆ ನೇರಾಗಿ ಮಾತಾಡಿದ್ದಂತಂದ್ರೆ ಒಂದು ಒಂದು ಮನೆತನ ಅಲ್ದಿನೂ ಕೂಡ ನನಗೆ ನೋಡಿ ಒಂದು ಇನ್ನೊಂದು ಮಾತಾಡಿದಂತಂತಂದ್ರೆ you will work for society without corruption ಅಂತ ಕೂಡ ಮಾತಾಡಿದ್ದು ಸಂಗತಿ ಇದೆ ಸರ್.
ನಿಮಗೆ ಯಾಕೆ ಟಿಕೆಟ್ ಟಿಕೆಟ್ ಕೊಡಬೇಕು? ಟಿಕೆಟ್ ಯಾಕೆ ಕೊಡ್ಬೇಕು ನಿಮಗೆ?
ಸರ್ ಟಿಕೆಟ್ ಯಾಕೆ ಕೊಡ್ಬೇಕಂತಂತಂತಂದ್ರೆ ನಾವು ಈ ಭಾಗಕ್ಕೆ ಏನಿದೆ ಪ್ರಾಬ್ಲಮ್ಸು, ಆ ಪ್ರಾಬ್ಲಮಲ್ಲಿ ಅವ್ರಿಗೆ ಏನು ಕಾಣಿಸಿದ್ದು ಕೂಡ ಅವ್ರು ವ್ಯಕ್ತಪಡಿಸಿದ್ದಾರೆ. ಎಂತಂತಂತಂದ್ರೆ ಇವಾಗ ಬೀದರ್ ಅಂತ ಒಂದು ಜಿಲ್ಲೆ ಇದೆ, ಅತಿ ಹಿಂದುಳಿದ ಜಿಲ್ಲೆ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗ್ತಾ ಇಲ್ಲ, ಆರ್ಥಿಕವಾಗಿ ಇನ್ನೂ ಎತ್ತರದಲ್ಲಿ ಬರಬೇಕು, ಇದನ್ನೆಲ್ಲ ಕೂಡ ಹೆಂಗಂತಂತಂದ್ರೆ ಅವ್ರದ್ದೊಂದು ಒಬ್ರೊಬ್ರದ್ದು ಒಂದೊಂದು ಇದು ಇರುತ್ತೆ ಸರ್. ಅದರಲ್ಲಿ ಅವ್ರಿಗೆ ಕಾಣಿಸಿರೋದಂತಂತಂದ್ರೆ ನಾಗರಾಜ್ ಕರ್ಪೂರ್ ಈ ಕಾರ್ಯವನ್ನು ಮಾಡ್ತಾನೆ, ಅವನಿಗೊಂದು ಅನುಭವ ಇದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ ಸರ್.
ಮತ್ತು ಈಗ ಹಾಲಿ ಸಂಸದರು ಯಾಕೆ ಫೇಲ್ ಆದ್ರು ಅಂತ?
ಸರ್, ಇದು ಇದು
ಅಲ್ಲ, ನೀವು ನೀವು ಅದ್ರ ಬಗ್ಗೆ ನಿಮಗೆ ಕೊಡಬೇಕು ಟಿಕೆಟು ಅಂತ ಹೇಳಿದಕ್ಕೆ ಹೇಳಿದ್ರಿ, ಬಟ್ ಅವ್ರಿಗೆ
ಸರ್ ನಾವು ಕೊಡಬೇಕು ಅಂತಂತ ನಾವು ಕೇಳ್ತಾ ಇದ್ವಿ. ಈಗ ನೋಡ್ರಿ ಸರ್, ಇದು ನಾನು ಇವಾಗ ತಾನೇ ಹೇಳಿದೆ, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಒಂದು ಸಹಜ, ಅದರಲ್ಲಿ ಪಕ್ಷದಿಂದ ಅಭ್ಯರ್ಥಿಗಳಾಗೋದು ಸಹಜ, ನಾವು ಆಕಾಂಕ್ಷೆಯಾಗಿ ಕೇಳೋದು ಸಹಜ. ಇದರಲ್ಲಿ ನಾವು ನಮ್ಮ ಕಾರ್ಯಗಳನ್ನು ಕೇಳಿ ನಾವು ನಮಗೆ ಕೂಡ ಕೇಳ್ತಾ ಇದ್ವಿ.
ಅಲ್ಲಲ್ಲ ಸರ್, ಈಗ ಇಷ್ಟೆಲ್ಲ ಕೆಲಸ ಮಾಡ್ಬೋದಲ್ಲತ್ತೀರ ಅಂದ್ರೆ ಎಂ ಪಿ ಅವ್ರು ಏನೂ ಮಾಡಿಲ್ಲ ಅಂದಂಗೆ ಆಯ್ತಲ್ಲ ಕೆಲಸ.
ಆ ಥರ ನಾನು ಹೇಳಿದ್ದೀನಿ ಸರ್, ಎಲ್ಲರೂ ಮಾಡ್ತಾ ಇದಾರೆ ಲೈಕ್ ಅದಂತ ಹೇಳ್ತಾ ಇಲ್ಲ
ಮತ್ತೆ ಅತಿ ಹಿಂದುಳಿದ ಜಿಲ್ಲೆಯಲ್ಲಿ ಏನು ಕೆಲಸ ಆಗಿಲ್ಲ ಅಂದಂಗೆ ಆಯ್ತಲ್ಲ ಸರ್.
ಅಲ್ಲ ಅವ್ರು.
ಸರ್. ಆ ಥರನೂ ಲೈಕ್ ಇದಂತ ಇಲ್ಲ, ಎಂ ಪಿ ಅವರು ಮಾಡ್ತಾ ಇಲ್ಲ ಅಂತ ನಾನು ಕೇಂದ್ರ ಮಂತ್ರಿಗಳಾಗಲಿ ಮಂತ್ರಿಯವರು ಮಾಡ್ತಾ ಇಲ್ಲ ಅಂತ ನಾನು ತಮ್ಮ ಎದುರುಗಡೆ ಹೇಳ್ತಾ ಇಲ್ಲ. ನಾನಾದರೆ ನಾನು ಇನ್ನೂ ಮಾಡಬಲ್ಲೆ ಅಂತ ತಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ ಸರ್. ನಾನು
ಸಮಾಜ ಸೇವೆ, ಜನರ ಸೇವೆ ಮಾಡೋಕ್ಕೆ ಎಂ ಪಿ ಟಿಕೆಟೇ ಯಾಕೆ ಬೇಕು? ಹಂಗೆ ಮಾಡ್ಬೋದಲ್ಲ.
ಮಾಡ್ತಾ ಇದ್ದೀನಲ್ಲ ಸರ್, ನಾನು ಅದನ್ನು ಮಾಡ್ತಾ ಇದ್ದೀನಲ್ಲ, ನಾನು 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 ಅದನ್ನು ಮಾಡ್ತಾ ಇದ್ದೀನಿ ಸರ್. ತಾವು ತಾವು ನಾನಲ್ಲ, ಜನರ ಮಧ್ಯದಲ್ಲಿ ಕೂಡ ತಾವು ಕೇಳ್ಬೋದು ಸರ್ ಇದನ್ನು.
ಸರ್, ಈಗ ಎಂ ಪಿ ಅವ್ರದ್ದು ಅಗ್ದಿ ಒಂದು ಆಪ್ತ ವಲಯದಲ್ಲಿ ತಾವಿದ್ರಿ. ಪ್ರತಿದಿನ ಒಂದು ಹತ್ತು ವರ್ಷ, ಒಂದು ಏಳೆಂಟು ವರ್ಷ ಅವ್ರ ಗಾಡಿಯಲ್ಲೇ ಇರ್ತಿರ್ತಾವು.
ಹೌದಾ?
ಇಲ್ಲ ಸರ್, ನಾ ಒಂದು ಒಂದೂವರೆ ವರ್ಷ ಅಂತ ಅಷ್ಟೇ ಹೇಳ್ಬೋದು ಸರ್.
ಅಂದ್ರೆ ಅವ್ರ ಜೊತೆ ಇದ್ರಿ ನೀವು ಯಾಕೆ? ಹ್ಮ್ ಹ್ಮ್.
ಅದು ಅಲ್ಲ, ನಾನು ನಾನು ಅದಕ್ಕೂ ಒಂದು ತಮ್ಮದ ಒಂದು ಪ್ರಶ್ನೆಗೆ ಹೇಳ್ತೀನಿ.
ಹೇಳ್ತೀರಾ?
ನಾವು ದುಡ್ದಿರೋದು ಪಕ್ಷಕ್ಕೆ, ನರೇಂದ್ರ ಮೋದಿ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಕೈಯನ್ನು ಇನ್ನ ಇನ್ನಷ್ಟು ಬಳಸ್ಕೊಳ್ಳೋಕ್ಕೆ ನಾವು ದುಡ್ದಿರೋದು. ಇಲ್ಲಿ ನಮ್ಮ ನಿಸ್ವಾರ್ಥ ಸೇವೆ ಇದೆ, ಪಕ್ಷಕ್ಕಿದೆ ಮತ್ತು ಜನರಿಗಿದೆ.